ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯದಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡುವುದು ನನಗೆ ದೇವರು ಕೊಟ್ಟ ಕೃಪೆ. ಹಲ್ಲೆಲೂಯಾ. ನಿಮಗಾಗಿ ಪ್ರಾರ್ಥನೆ ಮಾಡುವುದು, ನಿಮ್ಮ ಸಂಗಡ ಪ್ರಾರ್ಥನೆ ಮಾಡುವುದು ದೇವರು ಕೊಟ್ಟ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಮಾಡುತ್ತಾ ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಪ್ರವಾದನ ಗ್ರಂಥ ಆರನೇ ಅಧ್ಯಾಯ ಹತ್ತನೇ ವಾಕ್ಯ, Daniel chapter six verse ten. ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಿಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಹಾಲೆಲೂಯ. ಈ ತಿಂಗಳು ನಾವು ಪ್ರಾರ್ಥನೆಗೆ ಅಧಿಕವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರಾರ್ಥನೆಯನ್ನ ಮಾಡಬೇಕು, ಪ್ರಾರ್ಥನೆಯನ್ನ ಕಲಿಯಬೇಕು, ಪ್ರಾರ್ಥನೆಯಿಂದಲೇ ದಾಟಬೇಕು. ಹಾಲೆಲೂಯ. ಪ್ರಾರ್ಥನೆ ತುಂಬ ತುಂಬ ಪವರ್ಫುಲ್ ಆದ ಒಂದು ಆಯುಧ, ಬಲವಾದ ಆಯುಧ. ಹಾಲೆಲೂಯ. ನಮ್ಮ ಕೈಯಲ್ಲಿ ಸಿದ್ಧವಾಗಿರುವಂತಹ ಆಯುಧ. ನಾವು ಎಲ್ಲಿ ಇದ್ದರೂ ಕೂಡ ಮೊಣಕಾಲೂರಿ ಅಥವಾ ದೇವರ ಕಡೆಗೆ ಕಣ್ಣುಗಳನ್ನು ಎತ್ತಿ ನಮ್ಮ ಹೃದಯವನ್ನು ಎತ್ತಿ ಪ್ರಾರ್ಥನೆ ಮಾಡುವಾಗ ಎಂಥ ಸಮಯದಲ್ಲಿಯೂ, ಹಾಲೆಲೂಯ, ಎಂಥ ಸಮಯ, ಎಂಥ ಪರಿಸ್ಥಿತಿ, ಎಲ್ಲ ಸಮಯ ಎಲ್ಲ ಪರಿಸ್ಥಿತಿಯಲ್ಲಿಯೂ ನಮಗೆ ನೆರವಾಗಿ, ನಮಗೆ ಬಲವಾಗಿ ಆಯುಧವಾಗಿರುವುದು ಪ್ರಾರ್ಥನೆಯ ಜೀವಿತ ಮಾತ್ರ. ಇಲ್ಲಿ ನೋಡ್ರಿ, ದಾನಿಯೇಲನು ಹಾಲೆಲೂಯ ಯಥಾ ಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಆ ಥರ ಮಾಡುವಾಗ ಇಲ್ಲಿ ನಾವು ನೋಡುವಾಗ ಎಂತಹ ಪರಿಸ್ಥಿತಿಯಲ್ಲಿ ಶಾಸನಕ್ಕೆ ರುಜುವಾದದ್ದು ಅವನಿಗೆ ತಿಳಿದು ಬಂದಾಗ, when he knew that the document was signed, ಅವನಿಗೆ ವಿರೋಧವಾಗಿ ಒಂದು ಡಾಕ್ಯುಮೆಂಟನ್ನು, ಒಂದು ಪತ್ರವನ್ನು, ಒಂದು ಶಾಸನವನ್ನು ರೆಡಿ ಮಾಡಿದರು ಅವನ ಶತ್ರುಗಳು. ಅವನನ್ನು ಹಾಳು ಮಾಡಬೇಕು, ಕೊಲ್ಲಬೇಕು ಎಂಬುದಾಗಿ ಅವನಿಗೆ ವಿರೋಧವಾಗಿ ಹೊಂಚು ಹಾಕಿ ಅವನಿಗೆ ವಿರೋಧವಾಗಿ ಒಂದು ಡಾಕ್ಯುಮೆಂಟನ್ನು ರೆಡಿ ಮಾಡಿ ಅದನ್ನು ಅರಸನು ಮುದ್ರೆ ಹಾಕಿದನು, ರುಜು ಮಾಡಿದನು. ಅದು ಯಾರು ಬದಲಿ ಮಾಡಲಿಕ್ಕೆ ಸಾಧ್ಯವಾಗುತ್ತಾ ಇರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅದು ತಿಳಿದಾಗ, when he came to know, when he heard or when he learned that it was already signed, signature ಆಯಿತು, ಇನ್ನು ಮುಂದೆ ಬದಲಾವಣೆ ಇಲ್ಲ, ಯಾರು ಅವನನ್ನು ತಪ್ಪಿಸಲು ಸಾಧ್ಯವಿಲ್ಲ. ಅಂತಹ ಪರಿಸ್ಥಿತಿ. ಇವತ್ತು ಇದೇ ಪರಿಸ್ಥಿತಿಯಲ್ಲಿ ನಾವು ನೀವು ಇರುವಾಗ ನಾವು ಏನು ಮಾಡುತ್ತಾ ಇದ್ದೇವೆ ಯೋಚನೆ ಮಾಡ್ರಿ. ನಮಗೆ ಸ್ವಾಭಾವಿಕವಾಗಿ ಭಯ ಅಥವಾ ನಾವು ಬಿಟ್ಟುಕೊಡುತ್ತೇವೆ, it's over, ಯಾಕಂದರೆ ಸಿಗ್ನೇಚರ್ ಆಲ್ರೆಡಿ ಹಾಕಿ ಹಾಕಲ್ಪಟ್ಟಿದೆ, ಎಲ್ಲ ಕ್ಲೋಸ್ ಆಗಿದೆ, ಆಲ್ರೆಡಿ ತೀರ್ಮಾನಿಸಲ್ಪಟ್ಟಿದೆ, ಇನ್ನು ಮುಂದೆ ಯಾರೂ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಬದಲಾವಣೆ ಬೇಕು, ಬಿಡುಗಡೆ ಬೇಕು ಎಂಬುದಾಗಿ ಬಯಸುತ್ತಾ ಇದ್ದೇವೆ, but naturally it is impossible ಎಂಬ ಪರಿಸ್ಥಿತಿಯಲ್ಲಿ ನಾವಿದ್ದರೆ, ನೀವಿದ್ದರೆ ಖಂಡಿತ ಪ್ರಾರ್ಥನೆ ಮಾಡ್ರಿ. ಹಾಲೆಲೂಯ, ಹಾಲೆಲೂಯ. ಪ್ರಾರ್ಥನೆ ಜನ್ ಕಾರ್ಯಗಳನ್ನು ಬದಲಿ ಮಾಡುತ್ತದೆ.
ದೇವರು ನೀವು ಪ್ರಾರ್ಥನೆ ಮಾಡಲು ಮೊಣಕಾಲು ಹಾಕುವಾಗ ಎದ್ದು ಕಾರ್ಯ ಮಾಡುತ್ತಾರೆ, ಎದ್ದು ನಿಮಗೆ ತಿಳಿಸುತ್ತಾರೆ, ಎದ್ದು ನಿಮಗೆ ಆಲೋಚನೆ ಕೊಡುತ್ತಾರೆ, ಎದ್ದು ಇಳಿದು ಬರುತ್ತಾರೆ. ನಿಮ್ಮ ಪರಿಸ್ಥಿತಿಯಲ್ಲಿ ಅವರೇ ಬಂದು. Hallelujah. If man cannot do what is impossible with man, it is possible with God. ನಿಮ್ಮಿಂದ ಅಸಾಧ್ಯವಾದದ್ದು ದೇವರಿಂದ ಸಾಧ್ಯ. ಅಸಾಧ್ಯವನ್ನ ಸಾಧ್ಯ ಮಾಡುವಂಥದ್ದೇ ನಿಮ್ಮ ನಂಬಿಕೆಯ ಪ್ರಾರ್ಥನೆ. ಹಲ್ಲೆಲೂಯ. ಇಲ್ಲಿ ದಾನಿಯೇಲನು ಪ್ರಾರ್ಥನೆ ಮಾಡಿದಾಗ ದೇವರು ಎಂತಹ ಬಿಡುಗಡೆಯನ್ನು ಮಾಡಿದರೆಂಬುದಾಗಿ ನಾವು ಮುಂದೆ ಓದಿ ನೋಡಬಹುದು. ಇವತ್ತು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದಾನಿಯೇಲನು, ಹಾಲೆಲೂಯ, ಯೋಚನೆ ಮಾಡಿ ನೋಡ್ರಿ, ಅವನು ಕದ್ದು ಮುಚ್ಚಿ ಪ್ರಾರ್ಥನೆ ಮಾಡಲಿಲ್ಲ. ಹಾಲೆಲೂಯ. ಅವನು ಬೆ ಕಡಿಮೆ ಮಾಡಲಿಲ್ಲ. ಮೂರು ಸಾರಿ ಮಾಡಿದ ಪ್ರಾರ್ಥನೆ ಎರಡು ಸಾರಿ ಮಾಡಲಿಲ್ಲ, ಒಂದು ಸಾರಿ ಮಾಡಲಿಲ್ಲ, ಯಥಾ ಪ್ರಕಾರ ಮೂರು ಸಾರಿ, ದಿನಕ್ಕೆ ಮೂರು ಸಾರಿ. ಮಾತ್ರವಲ್ಲದೆ ಕಿಟಿಕಿಗಳನ್ನು ಬಾಗಿಲುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಲಿಲ್ಲ. ಹಲ್ಲೆಲೂಯ. ಭಯದಿಂದ ಪ್ರಾರ್ಥನೆ ಮಾಡಲಿಲ್ಲ, ಸಂದೇಹದಿಂದ ಪ್ರಾರ್ಥನೆ, ಕಡ್ಡಾಯದಿಂದ ಪ್ರಾರ್ಥನೆ ಮಾಡಲಿಲ್ಲ. ಹಲ್ಲೆಲೂಯ. ನಂಬಿಕೆಯಿಂದ, ಧೈರ್ಯದಿಂದ, ತನ್ನ ದೇವರ ಮೇಲಿರುವ ನಂಬಿಕೆಯಿಂದ ಅವನು ಬಾಗಿಲನ್ನು ತೆರೆದು, ಹಲ್ಲೆಲೂಯ, ಕಿಟಕಿಗಳನ್ನು ತೆರೆದು ಯೆರೂಸಲೇಮಿಗೆ ನೇರವಾಗಿ ಹಲ್ಲೆಲೂಯ ನೋಡುತ್ತಾ ಪ್ರಾರ್ಥನೆ ಮಾಡಿದಾಗ, ಹಲ್ಲೆಲೂಯ, ಓ ದೇವರು ದೇವರು ಕಾರ್ಯ ಮಾಡಲು ಶುರು ಮಾಡಿದರು. ದಾನಿಯೇಲನಿಗಾಗಿ, ದಾನಿಯೇಲ ಪರವಾಗಿ, ದಾನಿಯೇಲ ನಿಮಿತ್ತವಾಗಿ ಕಾರ್ಯಗಳು ನಡೆಯಲು ಶುರುವಾಯಿತು. ದೇವರೇ, ಅಂತಹ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತನಾಗಿರುವ ನಿಮ್ಮನ್ನು ನೋಡಿ ನಾವು ಕೂಡ, ನಮ್ಮೆಲ್ಲರೂ ಕೂಡ ಸೇರಿ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಇವತ್ತು ಯಾರು ಯಾರು ಇಂತಹ ಪರಿಸ್ಥಿತಿಯಲ್ಲಿ ಇದ್ದಾರೋ ಅವರಿಗೆ ಒಂದು ಬಿಡುಗಡೆ, ಒಂದು ಮಾರ್ಗದರ್ಶನ ಉಂಟಾಗಲಿ, ಒಂದು ಅದ್ಭುತ ನಡೀಲಿ, ಒಂದು ದಾರಿ ತೆರೆಯಲಿ ಏಸಪ್ಪ. ಓ ಜನರ ಕಣ್ಣುಗಳಲ್ಲಿ ದಯೆ ಸಿಕ್ಕಲಿ, ಅಧಿಕಾರಿಗಳ ಕೈಯಲ್ಲಿ ದಯೆ ಸಿಕ್ಕಲಿ ಅಪ್ಪ. ಯಾವ ಕೈ ರುಜು ಮಾಡಿತ್ತೋ ಅದೇ ಕೈ ರುಜುವನ್ನು ಕ್ಯಾನ್ಸಲ್ ಮಾಡಲಿ. ಅದೇ ಜನ, ಅವರೇ ಆ ವ್ಯಕ್ತಿ ಅದನ್ನು ಮಾಡಲಿ ಏಸಪ್ಪ. ಅವರಿಂದಲೇ ಆ ಕೆಲಸ ಆಗುವಂತೆ ಮಾಡಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಾರ್ಥನೆ ನಮ್ಮನ್ನು ಎಂದಿಗೂ ಹಲ್ಲೆಲೂಯ ಬರಿಯಾಗಿ ಹೋಗುವುದಿಲ್ಲ. ನಿಮ್ಮ ಪ್ರಾರ್ಥನೆ, ನಿಮ್ಮ ಪ್ರಾರ್ಥನೆಯಲ್ಲಿ ನಿಮ್ಮ ಸಮಯ ಪ್ರಾರ್ಥನೆಯಲ್ಲಿ ನೀವು ಕಳೆಯುವಾಗ, ಹಲ್ಲೆಲೂಯ, ನಿಮ್ಮ ಮೊಣಕಾಲಿನ ಪ್ರಾರ್ಥನೆ, ನಿಮ್ಮ ನಂಬಿಕೆಯ ಪ್ರಾರ್ಥನೆ, ನಿಮ್ಮ ಧೈರ್ಯದ ಪ್ರಾರ್ಥನೆ ಎಂದಿಗೂ ಬರಿಯಾಗಿ ಹೋಗುವುದಿಲ್ಲ. ನೆನಪಿನಲ್ಲಿಟ್ಟುಕೊಳ್ಳ್ರಿ. ಇವತ್ತು ಕೂಡ ಈ ದಿನದಲ್ಲಿ ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಮ ಕಾರ್ಯವನ್ನು ನಿಮಗಾಗಿ, ನಿಮ್ಮ ಪರವಾಗಿ ಜಯವಾಗಿ ಮುಗಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.